Hi guys, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ ಗೈಸ್. ಇವಾಗ ಬಂದು ಟೈಮು 6:15. ಮಾರ್ನಿಂಗೇ ನಡ್ಕೊಂಡು ಅಂಗಡಿಗೆ ಹೋಗ್ತಾಯಿದ್ದೀನಿ. ಅದು ಹೇಳಿದ್ನಲ್ಲ ಫ್ರೆಂಡ್ಸ್, ನಾಳೆ ಹೋಗಬೇಕು ಅಂತ, ಅದಕ್ಕೆ ಎದ್ದು ಹೋಗ್ತಾ ಇದ್ದೀನಿ. ಅಂಗಡಿಗೆ ಹೋಗ್ತಾ ಇದ್ದೀನಿ. ಹಾಲು ತಗೊಂಡು ಮನೆಗೆ ಹೋಗಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನನ್ನ ಹೆಂಡ್ತಿ ರೆಡಿ ಆಗ್ತಾವಳೆ. ಎಷ್ಟೊತ್ತಾಯಿತು? ಸುಮಾರು ಒಂದು 5 ನಿಮಿಷ, 5 ನಿಮಿಷ, 10 ನಿಮಿಷ ಆಯಿತು. 10 ನಿಮಿಷದಿಂದ ನಿನ್ನ ಬರೀ ಮುಖ ಮೇಕಪ್ ಮಾಡ್ಕೊಳ್ಳೋದ್ರಲ್ಲೇ ಅವಳಿನ್ನ. ತೋರಿಸ್ತೀನಿ ನೋಡಿ. ಹಾಯ್ ಗಾಯ್ಸ್, ನಮ್ಮ ಪ್ರಯಾಣ ಸ್ಟಾರ್ಟ್ ಆಗೈತೆ. ಆಲ್ರೆಡಿ ಟಿಟಿಲಿ ಹೋದರು. TT ತೋರಿಸ್ತೀನಿ ಯಾವುದಂತ. ಆಲ್ರೆಡಿ ಟಿಟಿಲಿ ಹೋಗಿದ್ದಾರೆ. ಇವಾಗ ನಾವು ಕಾರಲ್ಲಿ ಹೋಗ್ತಾ ಇದ್ದೀವಿ. ನಾವು ನಾಲ್ಕು ಜನ. ಬಟ್ ಯಾರಂತ ವೀಡಿಯೋ ಮಾಡೋಕ್ಕಾಗಲ್ಲ, ತೋರಿಸ್ಕೊಂಡೆಲ್ಲ. ಬಟ್ ಆಲ್ರೆಡಿ ನಾವು ತಲಗಟ್ಟು ತುರಹಳ್ಳಿ ಫಾರೆಸ್ಟ್ ರೋಡಲ್ಲಿದ್ದೀವಿ. ಮುಂದೆ ಮೂವ್ ಆಗ್ತಾ ಇದ್ದೀವಿ. ಮೂವ್ ಆದಮೇಲೆ ನಿಮ್ಗೆ ಸಿಗ್ತೀನಿ.
ಸೊ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಏನು ಅಂತ ಹೇಳಲಿಲ್ಲ ಅಲ್ವಾ? ನಾವು ಹೋಗ್ತಾ ಇರೋದು ಬಂದು ಮೇಲ್ಕೋಟೆಗೆ. ಸೊ ಮನೆ ದೇವ್ರಿಗೆ, ನಮ್ಮ ಪಾಪುಗೆ ನೇಮ್ ಇಡೋದಕ್ಕೆ ಹೋಗ್ತಾ ಇರೋದು. ಸೊ ಕಾರು ಮತ್ತು TT ಎರಡು ಇದರಲ್ಲಿ ಹೋಗಿದ್ವಿ. ಸೊ ಇವಾಗ ನೋಡ್ತಾ ಇರ್ಬೋದು TT, ಇದರಲ್ಲಿ ನಾನು ಹೋಗಿದ್ದೆ. ಸೊ ಅಂದರೆ ನಾನು ನಮ್ಮ ಫ್ಯಾಮಿಲಿ ಎಲ್ಲರೂ ಹೋಗಿದ್ವಿ. ಕಾರಲ್ಲಿ ಅವನು ಹೋಗಿದ್ದ. Because TTಲಿ ಫುಲ್ಲು ಲೇಡೀಸ್ ಲೇಡೀಸ್ ಇದ್ದರು, ಅದಕ್ಕೋಸ್ಕರ ಅವನು ಕಾರಲ್ಲಿ ಹೋಗಿದ್ದಿದ್ದು. ಸೊ ನಾನು TTಲಿ ಹೋಗಿದ್ದೆ. ಸೊ ಇದು ನೋಡ್ಬೋದು, ಆನ್ the way ಹೋಗ್ತಾ ನೈಸ್ ರೋಡಲ್ಲಿ ತೆಗ್ದಿರೋ ಅಂಥದ್ದು. ಆ್ಯಂಡ್ ಇದು ಒಂದು ಕಾರಲ್ಲಿ ಅವನು ತಕ್ಕೊಂಡು ಹೋಗಿರೋವಂಥ ವೀಡಿಯೋ. ಹೋಗ್ತಾ ಹೋಗ್ತಾ ಹೋಗ್ತಾ, ಅಂದರೆ ನನಗೆ ಜರ್ನಿ ಫುಲ್ಲು ಡಿಸ್ಕಂಫರ್ಟೇ ಇತ್ತು. ನನಗೆ ಅಷ್ಟು ಇಷ್ಟನೇ ಆಗಿಲ್ಲ ನನಗೆ ಜರ್ನಿ ಫುಲ್ಲು. ಲೈಕ್ ಹೊಟ್ಟೆ ಎಲ್ಲ ಒಂಥರ ತೊಳಸ್ದಂಗೆ ಆಗ್ತಿತ್ತು. Because TT ಹೊಸಾದು ತಂದಿರೋದ್ರಿಂದ, ನಮ್ಮ ಅಣ್ಣಂದೇ TT, ಹೊಸಾದು TT ತಂದಿರೋದ್ರಿಂದ ಹೊಸಾದು ಸ್ಮೆಲ್ಲು ನನಗೆ ಆಗ್ತಿರಲಿಲ್ಲ. ಫುಲ್ ಡಿಸ್ಕಂಫರ್ಟ್ ಫೀಲ್ ಆಗ್ತಿತ್ತು. ನಾನು ಕಾರಲ್ಲೇ ಹೋಗಬೇಕಿತ್ತು ಅಂತ ಆಮೇಲೆ ಅನಿಸ್ತು. ಬಟ್ ಎನಿವೇ, ಏನು ಮಾಡೋಕ್ಕಾಗಲ್ಲ, ಹತ್ತಿ ಕೂತ್ಕೊಂಡೆ.
ಗೈಸ್, ಇವಾಗ CNG ಹಾಕ್ಸಕ್ಕೆ ಬಂದಿದ್ದೀವಿ ಕಾರ್ಗೆ. Guys, hi guys, already ಮಂಡ್ಯಾಗಿನ 5 kilometre ಇರೋ ಜಾಗದಲ್ಲಿದ್ದೀವಿ.
ನೀವು ನೋಡ್ತಾ ಇರ್ಬೋದು, ಇವಾಗ ರೀಚ್ ಆದ್ವಿ. ಸೊ ಇದು ಎಲ್ಲ ಮುಗಿಸ್ಕೊಂಡು ಈಚೆ ಬಂದ ಮೇಲೆ ತೆಗ್ದಿರೋವಂಥ ವೀಡಿಯೋ, because ನಮಗೆ ತುಂಬಾ ಟೈಮ್ ಆಗೋಗ್ಬಿಟ್ಟಿತ್ತು. ಸೊ ಅರಿಬರೀಲಿ ನಾವು ಒಳಗಡೆ ವೀಡಿಯೋನೇ ಮಾಡ್ಕೊಂಡಿಲ್ಲ. ಸೊ ಇದು ನೀವು ನೋಡ್ಬೋದು, ಸುತ್ತ ಸರೌಂಡಿಂಗ್ಸ್ ಈ ರೀತಿ ಇದೆ. ಸೊ ನೀವು ನೋಡ್ಬೋದು, ಅಪ್ಪ ಮಗ ಇಲ್ಲೇ ನಿಂತಿದ್ದಾರೆ ಏನೋ ಮಾತಾಡಿಕೊಂಡು. ಸೊ ಎಂಟ್ರೆನ್ಸ್ ಅಂದರೆ ಈ ಥರ ಕಾಣಿಸುತ್ತೆ.
ಅಂದರೆ ಒಳಗಡೆ ವಿಡಿಯೋ ಮಾಡೋದಕ್ಕೆ ಅಲೋನೂ ಇಲ್ಲ, ಸೊ ನಾವು ಮಾಡೂ ಇಲ್ಲ. ಇದು ಬಂದು ದೇವಸ್ಥಾನ ಎದುರುಗಡೆ ಇರುವಂತಹ ಒಂದು ಕಂಬ ಆ್ಯಂಡ್ ಇದು ದೇವಸ್ಥಾನ ಈ ರೀತಿ ಇರುತ್ತೆ. ಒಳಗಡೆ ಫುಲ್ ಚೆನ್ನಾಗಿದೆ, ಬಟ್ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರೋ ಹಾಗೆ ಗಾಡಿ ಪೂಜೆಯನ್ನು ಮಾಡಿಸ್ತಾ ಇದ್ದೀವಿ. ಸೊ ನಾವು ಬಂದಿದ್ದಂಥ ಗಾಡಿ TT ಮತ್ತು ಒಂದು ಕಾರು, ಇನ್ನೊಂದು ಕಾರು ನಮ್ಮ ಮಾವ ಆನ್ the way ಅವರು ಜಾಯ್ನ್ ಆಗಿದ್ದರು. ಸೊ ಮೂರು ಗಾಡಿಗೂ ನಾವು ಪೂಜೆಯನ್ನು ಮಾಡಿಸ್ತಾ ಇದ್ದೀವಿ. ನಮ್ಮ ಅಪ್ಪ ಮತ್ತು ನಮ್ಮ ಅಣ್ಣ ನಿಂತಿದ್ದಾರೆ. ಸೊ ಅವರು ಪೂಜೆಯನ್ನು ಮಾಡಿಸ್ತಾ ಇದ್ದಾರೆ. ಇದು TT ಬಂದು ಹೊಸದು ನಮ್ಮ ಅಣ್ಣ ತೊಗೊಂಡಿರೋವಂಥದ್ದು. ಅದು ಪಕ್ಕದಲ್ಲಿರೋದು ನಮ್ಮ ಅಪ್ಪನ ಕಾರು, ಅದ್ರ ಪಕ್ಕದಲ್ಲಿರೋದು ಬಂದು ನಮ್ಮ ಮಾವನ ಕಾರು. ಸೊ ಪೂಜೆ ಎಲ್ಲ ಆಯಿತು. ಇವಾಗ ಹೊರಡೋ ಸಮಯ, ವಾಪಸ್ ಹೊರಡೋ ಸಮಯ. ಸೊ ಒಳಗಡೆ ಎಲ್ಲ ಪೂಜೆ ಎಲ್ಲ ಚೆನ್ನಾಗಾಯಿತು. ಬಟ್ ಏನು ಬೇಜಾರಂದರೆ ವೀಡಿಯೋ ಮಾಡೋದಕ್ಕೆ ಆಗೋದಿಲ್ಲ, ಆಗಲಿಲ್ಲ. ಇವಾಗ ಹೊರಡ್ತಾ ಇದ್ದೀವಿ. ಆನ್ the way ಊಟ ಮಾಡ್ಕೊಂಡು ಹೋಗೋಣ ಅಂತ. ಸೊ ಊಟದ್ದು ಮಾಡಿದ್ವಿ, ಬಟ್ ನಾನು ವೀಡಿಯೋನೇ ಮಾಡಿಲ್ಲ, because phone ಎತ್ಕೊಂಡು ಹೋಗಿರಲಿಲ್ಲ, ಇವನು ಊಟಕ್ಕೆ ಬಂದಿರಲಿಲ್ಲ. ಸೊ ಇಲ್ಲೇ ಊಟ ಮಾಡಿದ್ದು ಅಂಥದ್ದು. ಇವಾಗ ಮನೆಗೆ ಹೋಗಿ ಸಿಗ್ತೀನಿ. ನಾನು ಆನ್ the way video ಮಾಡಿಲ್ಲ.
ಹಾಯ್ ಗಾಯ್ಸ್, ನಿನ್ನೆ ಮಾಡಿದಂಥ ವೀಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಎಂಡ್ ಮಾಡೋಕ್ಕೆ ಆಗಿಲ್ಲ ನಿನ್ನೆ ವೀಡಿಯೋನ, because ತುಂಬಾ ಸುಸ್ತಾಗಿತ್ತು, ಸ್ಟ್ರೆಸ್ ಆಗಿತ್ತು. ಸೊ ನನಗೆ ಕಂಪ್ಲೀಟ್ ರೆಸ್ಟೇ ಆಯಿತು. ಇವಾಗ ವೀಡಿಯೋನ ಎಂಡ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಮೋಸ್ಟ್ ಪ್ರೊಬಬ್ಲಿ ಈ ವಿಡಿಯೋ ಇವತ್ತೇ ನೈಟ್ ಅಪ್ಲೋಡ್ ಮಾಡ್ತೀನಿ. ಸೊ ನಿನ್ನೆ ಅಂದರೆ ಮಂಡೇ ನಾವು ದೇವಸ್ಥಾನಕ್ಕೆ ಹೋಗಿದ್ದು, ಇವತ್ತು ಟ್ಯೂಸ್ಡೇ. ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವನು ಇಲ್ಲೇ ಇದ್ದಾನೆ. ನಿನ್ನೆ ಅದೇ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ನಿನ್ನೆ ವಿಡಿಯೋನ ಕಂಟಿನ್ಯೂನೇ ಮಾಡೋಕ್ಕಾಗಿಲ್ಲ, ಅದಕ್ಕೆ ಸಾರಿ. ಇವತ್ತೇ ವಿಡಿಯೋನ ಅಪ್ಲೋಡ್ ಮಾಡ್ತೀವಿ. ಎಡಿಟು ಕೂಡ ಮಾಡಿಲ್ಲ. ಸೊ ಗೊತ್ತಿಲ್ಲ ಎಷ್ಟು ಗಂಟೆಗೆ ಅಪ್ಲೋಡ್ ಮಾಡ್ತೀವಿ ಅಂತ. ಆ್ಯಂಡ್ ನಿನ್ನೆ ಮಾಡಿರೋವಂಥ ವೀಡಿಯೋಸು ಅಷ್ಟೇ, ನಾವು ನೀಟಾಗಿ ಮಾಡಿಲ್ಲ. ಎಲ್ಲ ಬರೀ ರೋಡ್ನೇ ಹಿಡ್ಕೊಂಡು ಹೋಗಿದ್ದೀವಿ, because ಟೈಮೇ ಇದ್ದಿದ್ದಿಲ್ಲ. ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ದೇವಸ್ಥಾನ ಕ್ಲೋಸ್ ಆಗಿಬಿಡುತ್ತೆ ಅಂತ ಅರ್ಜೆಂಟ್ ಅರ್ಜೆಂಟಲ್ಲಿ ಹರಿಬರಿಯಲ್ಲಿ ನಾವು ಇದ್ದಿದ್ದರಿಂದ ನಾವು ವೀಡಿಯೋಸ್ ಮಾಡಲೇ ಇಲ್ಲ. ಆ್ಯಂಡ್ ನನ್ನ ಕೈಲಂತೂ ಫೋನ್ ಇರಲೇ ಇರಲಿಲ್ಲ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀವಿ ಅಷ್ಟೇ. ನೀವು ಅದನ್ನೇ ಹಾಕ್ತೀನಿ, ತಿರ್ಗಾ ಅದನ್ನು ಹಾಕಿಲ್ಲ ಅಂದರೆ ಅದು ವೇಸ್ಟ್ ಆಗಿಬಿಡುತ್ತೆ. ಸೊ ಕಷ್ಟಪಟ್ಟು ಅಷ್ಟಾದರೂ ಮಾಡಿದ್ದೀನಿ ಇದ್ದಿದ್ದಂಥ ಟೈಮಲ್ಲಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನನ್ನ ವಾಯ್ಸಲ್ಲಿ ಏನಾದರೂ ಕಿರಿಕಿರಿ ಅನಿಸಿದರೆ ಸಾರಿ. ನನ್ನ ಫುಲ್ಲು ಕೆಮ್ಮು ಹೈ ಲೆವೆಲ್ಗೆ ಹೊಟ್ಟೋಗ್ಬಿಟ್ಟಿದೆ. ಸೊ ಮಾತಾಡೋಕ್ಕೆ ಆಗಲ್ಲ, ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಕೆಮ್ಮು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Till then take care, bye.